ಜೂನ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಒಬ್ಬ ಸ್ಯಾನಿಟೈಸ್ ವರ್ಕ್ ಮಾಡುವ ಒಬ್ಬ ಹಳೆಯ ಕೆಲಸದ ಬಗ್ಗೆ ಗುಲಾಬಿ ಮನಸ್ಸಿನಲ್ಲಿ ಧರ್ಮಸ್ಥಳಕ್ಕೆ ಸಂಬಂಧಿಸಿದ ಭಯಂ ಭಯಾನಕ ಒಂದು ಸತ್ಯವನ್ನ ಮುಂದಿಟ್ಟಿದ್ದಾರೆ. ಹತ್ತೊಂಬತ್ತು ನೂರ ತೊಂಬತ್ತೈದು ಎರಡ್ ಸಾವಿರದ ಹದಿನಾಲ್ಕರ ಅವಧಿಯಲ್ಲಿ ನೂರಕ್ಕೂ ಹೆಚ್ಚು ದೇಹಗಳನ್ನು ಗುಪ್ತವಾಗಿ ಮಣಿಸಿದ, ಕೆಲವೆಡೆ ದಹನ ಮಾಡಿಸಿದ ದಂತಕಥೆಗಳನ್ನು ಬಹಿರಂಗಪಡಿಸಿದ್ದಾರೆ. ಹನ್ನೆರಡರಿಂದ ಹದಿನೈದು ವರ್ಷದ ಬಾಲಕಿಯ ದೇಹ ಆಸಿಡ್ ಅಟ್ಯಾಕ್ನಿಂದ ಮರಣ ಹೊಂದಿದ್ದ ಇಪ್ಪತ್ತು ಒಂದು ಇಪ್ಪತ್ತು ವರ್ಷದ ಯುವತಿಯ ದೇಹ ನದಿ ತೀರದ ಬಳಿ ಮಣ್ಣೆರಚಲಾದ ಘಟನೆಗಳ ವಿವರಗಳು ಈಗ ಬಹಿರಂಗಗೊಂಡಿವೆ. ಇದುವರೆಗೆ ಹತ್ತಾರು ಪ್ರಕರಣಗಳು ಸೇರಿದಂತೆ ಮಿಸ್ಸಿಂಗ್ ಪರ್ಸನ್ಸ್ ಕೂಡ ಶವಪೂಜೆ ಪ್ರಕರಣಗಳು ತುಂಬ ಕಾಲದಿಂದ ಆರೋಪಿತ ಆಗಿದ್ವು ಅಂತ ಕೇಳಿ ಬರ್ತಾ ಇದೆ. ಇನ್ನು ಸಾರ್ವಜನಿಕ ಪ್ರತಿಕ್ರಿಯೆ ಮತ್ತು ಒತ್ತಡ ಹೇಗಿದೆ ಅಂತಂದ್ರೆ, ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಅವರು ಸೇರಿ ಸಾಮಾಜಿಕ ಕಾರ್ಯಕರ್ತರಿಂದ, ಕಾನೂನು ಹಕ್ಕು ಸಂಘಟನೆಗಳಿಂದ ಮತ್ತು ಎಸ್ ಡಿ ಪಿ ಐ ಸೇರಿದಂತೆ ರಾಜಕೀಯ ಸಂಘಟನೆಗಳಿಂದ ಖಚಿತವಾಗಿ ಒಂದು ನ್ಯಾಯೋಚಿತ ಎಸ್ ಐ ಟಿನ ಅಗತ್ಯವಿರನೆಯ ಒಂದು ಒತ್ತಡ ಏರಿಕೆಯಾಗಿತ್ತು. ಸೌಜನ್ಯ ಎರಡ್ ಸಾವಿರದ ಹನ್ನೆರಡರ ಒಂದು ಪ್ರಕರಣ ಏನಿತ್ತು ಮತ್ತು ಎರಡ್ ಸಾವಿರದ ಮೂರರ ಎಂ ಬಿ ಬಿ ಎಸ್ ವಿದ್ಯಾರ್ಥಿನಿ ಅನನ್ಯ ಭಟ್ ಏನಿದ್ರು ಅದನ್ನು ಸೈದ್ಧಾಂತಿಕವಾಗಿ ಈ ಪ್ರಕರಣಕ್ಕೆ ಜೋಡಿಕೆಯಾದ ಒಂದು ಭಾವನೆಯನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ಸರ್ಕಾರದ ಕ್ರಮ ಮತ್ತು ಎಸ್ಐಟಿ ರಚನೆ. ಜುಲೈ ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸರ್ಕಾರವು ಡಿಜಿಪಿ ಪ್ರಣವ್ ಮೊಹಂತಿ ಒಂದು ನೇತೃತ್ವದಲ್ಲಿ ಎಸ್ಐಟಿ ರಚಿಸುವ ಒಂದು ಆದೇಶವನ್ನು ಹೊರಡಿಸಿದೆ. D I G M N Anchuth, I P S Soujyalata, Jitendra Kumar Dayama ಸೇರಿದಂತೆ ಹಿರಿಯ ಅಧಿಕಾರಿಗಳು ಇದರಲ್ಲಿದ್ದಾರೆ. ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಕೂಡ ಇದನ್ನು ರಕ್ಷಿಸಾಗೋದಿಲ್ಲ ಅಂದು ಅವರು ಭದ್ರತಾ ವ್ಯವಸ್ಥೆ ಖಚಿತಪಡಿಸಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪ್ರಕರಣದ ಪ್ರಗತಿಯನ್ನು ಪೊಲೀಸ್ ವರದಿ ನಂತರ ಫಾರ್ಮಲ್ ಎಸ್ಐಟಿನ ಮೂಲಕ ಮುಂದುವರಿಸಲಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಧರ್ಮಸ್ಥಳದ ಪ್ರತಿಕ್ರಿಯೆ ಮತ್ತು ಸಾರ್ವಜನಿಕ ಭಾವನೆ. ಧರ್ಮಸ್ಥಳ ಟ್ರಸ್ಟ್ನ ಕೆ ಪಾರ್ಶ್ವನಾಥ್ ಜೈನ್ ಸಾರ್ವಜನಿಕವಾಗಿ ಉನ್ನತ ಮಟ್ಟದ ಪಾರದರ್ಶಕ ಮತ್ತು ನಿಷ್ಠಾವಂತ ತನಿಖೆ ಆಗಿರಬೇಕು ಎಂಬ ಒಂದು ಆಶಯ ಹೊಂದಿದ್ದಾರೆ. ಮಹಿಳಾ ಆಯೋಗ, ನ್ಯಾಯಾಂಗ ವೃತ್ತಿಗಳು ಮತ್ತು ಯು ಟಿ ಖಾದರ್ ಮುಂತಾದ ರಾಜಕೀಯ ಮುಖಂಡರು ಕೂಡ ಎಸ್ಐಟಿ ಅನಿವಾರ್ಯ ಅಂತ ಅನ್ಕೊಂಡಿದ್ದಾರೆ, ಹೇಳ್ತಾ ಇದ್ದಾರೆ. ಇನ್ನು ಅಂತಿಮವಾಗಿ ಎಸ್ಐಟಿ ತನಿಖೆಯಲ್ಲಿ ಅವಶೇಷಗಳ ಪರಿಶೀಲನೆ, ಡಿಎನ್ಎ ಪರೀಕ್ಷೆ ಮತ್ತು ಪ್ರತಿಯಾಗಿ ಎಫ್ಐಆರ್ ರಾಜ್ಯ ಒಂದು ಜ್ಯುರಿಸ್ಡಿಕ್ಷನ್ ಏನಿತ್ತು ಎಲ್ಲ ಪೊಲೀಸ್ ಠಾಣೆಗಳಲ್ಲಿ ನೋಂದಾಯಿಸ್ತಾರೆ. ನ್ಯಾಯಾಲಯದಿಂದ ಮೇಲ್ವಿಚಾರಣೆ, ವಿಡಿಯೋ ದಾಖಲೆ, ರೆಕಾರ್ಡಿಂಗ್ಸ್ ಏನಿದ್ವೋ ಆ ದಾಖಲೆಗಳನ್ನೆಲ್ಲ ಪರಿಶೀಲನೆ ಮಾಡ್ತಾರೆ ಮತ್ತು ಕೋರ್ಟ್ ಸಮ್ಮುಖದಲ್ಲಿ ಸಾಕ್ಷ್ಯ ಎಲ್ಲ ಪ್ರಕ್ರಿಯೆಗೆ ಒತ್ತಾಯ ಇರುತ್ತೆ. ಸಿಎಂ ಹೇಳಿಕೆಯಿಂದ ಗೋಚರಿಸ್ತಾ ಇದೆ ಸರಿಯಾದ ಪ್ರಕ್ರಿಯೆಯ ಒಂದು ಅನ್ವಯ ಅನ್ವಯ ಏನಿದೆ ಅದೇ ಕ್ರಮಗಳ ತಡೆ ಅಂತ. ಇದು ಧರ್ಮ, ಶಕ್ತಿ ಮತ್ತು ಪವಿತ್ರತೆಗೆ ಸುಧಾರಣೆಯ ಅನುಕೂಲ ಮಾಡಬಹುದು.
ಇನ್ನು ಮುಂದಿನ ವಾರಗಳಲ್ಲಿ ಏನು ಬರುತ್ತೆ, ಎಫ್ I ಆರ್ನ ಬಲವರ್ಧನೆ ಮತ್ತು ಸಾರ್ವಜನಿಕ ಮನೋಭಾವದ ತೀವ್ರ ಇಳಿಜಾರನ್ನು ಏನು ಬರುತ್ತೆ ಅಂತ ನೋಡಬೇಕಾಗಿದೆ.
ಶ್ರೀ ಕಾಳಿಕಾ ದುರ್ಗಾ ಜ್ಯೋತಿಷ್ಯ ಪೀಠಂ, ಪ್ರಧಾನ ತಾಂತ್ರಿಕ್ ಮಂಜುನಾಥ ಭಟ್. ನಿಮ್ಮ ಸಮಸ್ಯೆಗಳಾದ ಪ್ರೀತಿ ಪ್ರೇಮ ವಿಚಾರ, ಇಷ್ಟಪಟ್ಟವರು ನಿಮ್ಮಂತಾಗಲು, ಸ್ತ್ರೀ ಪುರುಷ ವಶೀಕರಣ, ಪುರುಷ ವಶೀಕರಣ, ಮಾಟ ಮಂತ್ರ, ವಾಮಾಚಾರ, ಗಂಡ ಹೆಂಡತಿ ಕಿರಿಕಿರಿ, ಗಂಡನ ಪರಸ್ತ್ರೀ ಸಹವಾಸ ಬಿಡಿಸಲು, ಮದುವೆಯಲ್ಲಿ ತೊಂದರೆ, ಸಂತಾನದಲ್ಲಿ ತೊಂದರೆ, ಅತ್ತೆ ಸೊಸೆ ಜಗಳ, ಅಣ್ಣ ತಮ್ಮಂದಿರ ಕಲಹ, ಡೈವೋರ್ಸ್ ಪ್ರಾಬ್ಲಮ್, ಕೋರ್ಟು ಕಚೇರಿ ವಿಚಾರ, ಇನ್ನು ನಿಮ್ಮ ಯಾವುದೇ ಸಮಸ್ಯೆಗಳಿದ್ದರೂ ಚಿಂತಿಸಬೇಡಿ. ಕೇರಳ, ಕೊಳ್ಳೇಗಾಲ ಹಾಗೂ ಕೋಲ್ಕತ್ತಾ ಕಾಳಿಯ ವಿಶಿಷ್ಟ ಪೂಜಾ ಶಕ್ತಿಗಳ ಮೂಲಕ ನೂರರಷ್ಟು ಪರಿಹಾರ ಮತ್ತು ಉತ್ತಮ ಮಾರ್ಗದರ್ಶನ ನೀಡುತ್ತಾರೆ. ಇಂದೇ ಕರೆ ಮಾಡಿ ಒಂಬತ್ತು ಐದು ಒಂಬತ್ತು ಒಂದು ಮೂರು ಆರು ಎರಡು ನಾಲ್ಕು ನಾಲ್ಕು ನಾಲ್ಕು, nine five nine one three six two triple four.